ಅನ್ಯಧರ್ಮೀಯರನ್ನ ಮದುವೆಯಾದಂತಹ ಮಗಳಿಗೆ ತಂದೆಯ ಆಸ್ತಿಯಲ್ಲಿ ಒಂದಿಷ್ಟು ಪಾಲನ್ನು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ನಿಂದ ಹೊಸ ಒಂದು ಆದೇಶ ಬಂದಿರುವಂಥದ್ದು. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Janatha Agent. ನಮ್ಮ ದೇಶದಲ್ಲಿ ನಿರಂತರವಾಗಿ ನಾವು ಕೇಳಿ ಬರ್ತಾ ಇದ್ದಂತಹ ಎರಡು ಪ್ರಮುಖ ಸಮಸ್ಯೆಗಳಾಗಿತ್ತು. ಅಂದರೆ ಒಂದು ಘರ್ ವಾಪಸಿ ಎನ್ನುವಂತಹ ವಿಚಾರ, ಇನ್ನೊಂದು ಲವ್ ಜಿಹಾದ್ ಎನ್ನುವಂತಹ ವಿಚಾರ. ಇದು ಹೆಚ್ಚಾಗಿ ಎರಡು ಧರ್ಮಗಳಲ್ಲಿ ವಿಭಿನ್ನವಾಗಿ ಕೇಳಿ ಬರ್ತಾ ಇದ್ದಂತಹ ಒಂದು ವಿಚಾರ. ಸೊ ಈ ಒಂದು ವಿಚಾರದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು, ಅಪ್ಡೇಟ್ಗಳನ್ನು ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋವನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾದ ಅಪ್ಡೇಟ್ನೊಂದಿಗೆ ನಿಮ್ಮ ಮುಂದೆ ನಾವು ಬರ್ತಾ ಇರ್ತೀವಿ. ಇದು ಈ ಒಂದು ವಾರದಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ನಿಂದ ಬಂದಂತಹ ಒಂದು ತೀರ್ಪು. ಅಂದರೆ ಅನ್ಯಧರ್ಮೀಯರನ್ನ ವಿವಾಹವಾಗಿ ಹೋಗದಂತಹ ಮಗಳಿಗೆ ತಂದೆಯ ಆ ಒಂದು ಆಸ್ತಿಯಲ್ಲಿ ಪಾಲು ಕೊಡಬೇಕು ಅಂತ ಇಲ್ಲ. ತಂದೆಗೆ ನೋವು ಮಾಡಿ, ತಂದೆ ತಾಯಿಗೆ ನೋವು ಕೊಟ್ಟು ಇನ್ನೊಂದು ಧರ್ಮದವರೊಂದಿಗೆ ಪ್ರೀತಿಯ ಹೆಸರಿನಲ್ಲಿ ಮದುವೆ ಮಾಡಿಕೊಂಡು ಹೋದಂತಹ ಮಗಳಿಗೆ ಆಸ್ತಿಯ ಪಾಲು ಕೊಡಬೇಕಾಗಿಲ್ಲ ಅನ್ನುವಂತಹ ಒಂದು ಸ್ಫೋಟಕ ಆದೇಶವನ್ನು ಹೊರಹಾಕಿರುವಂಥದ್ದು. ಇದು ಯಾರಿಗೆಲ್ಲ ಅನ್ವಯ ಆಗುತ್ತೆ, ಏನು ಎತ್ತ, ಅಥವಾ ಇದು ಯಾರಿಗಾಗಿ ಬಂದಂತಹ ತೀರ್ಪು ಎನ್ನುವುದರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲನ್ನು ಕೊಡ್ತಾ ಹೋಗ್ತೀನಿ. ಹೆಣ್ಣು ಮಕ್ಕಳಿಗೆ ಪೋಷಕರ ಆಸ್ತಿಯಲ್ಲಿ ಸಮಾನ ಹಕ್ಕಿದೆ ಎಂಬ ಕಾನೂನು ಜಾರಿಯಲ್ಲಿದ್ದರೂ ಕೂಡ ಕೆಲವು ವಿಶೇಷ ಸಂದರ್ಭಗಳಲ್ಲಿ ತಂದೆಯ ನಿರ್ಧಾರವೇ ಅಂತಿಮವಾಗಿರುತ್ತದೆ ಅಂತ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿರುವಂಥದ್ದು. ಮಗಳು ತನ್ನ ತಂದೆಯ ಇಚ್ಛೆಗೆ ವಿರುದ್ಧವಾಗಿ ಬೇರೆ ಧರ್ಮ ಅಥವಾ ಸಮುದಾಯದ ವ್ಯಕ್ತಿಯನ್ನು ವಿವಾಹ ಆದರೆ ಮತ್ತು ತಂದೆ ಆಕೆಯನ್ನು ತನ್ನ ವಿಲ್ ಅಥವಾ ಉಯಿಲ್ನಿಂದ ಹೊರಗಿಟ್ಟರೆ ಅದನ್ನು ಪ್ರಶ್ನಿಸುವಂತಿಲ್ಲ ಅಂತ ನ್ಯಾಯಾಲಯ ಸ್ಪಷ್ಟವಾಗಿ ಆದೇಶದಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಇನ್ನು ಈ ಒಂದು ಪ್ರಕರಣ ತೀರ್ಪು ಬಂದ ನಂತರ ಈ ಒಂದು ಪ್ರಕರಣದ ಹಿನ್ನೆಲೆ ಏನು ಎನ್ನುವುದರ ಬಗ್ಗೆ ನಾವು ಗಮನಿಸ್ತಾ ಹೋಗೋಣ. ಈ ಪ್ರಕರಣವು ಎನ್.ಎಸ್. ಶ್ರೀಧರನ್ ಎಂಬುವರ ಆಸ್ತಿಗೆ ಸಂಬಂಧಿಸಿದಾಗಿದೆ. ಶ್ರೀಧರನ್ ಅವರ ಮಗಳು ಶೈಲಾ ಜೋಸೆಫ್ ಅವರು ತನ್ನ ತಂದೆಯ ಸಮ್ಮತಿ ಇಲ್ಲದೆ ಬೇರೆ ಧರ್ಮದ ಯುವಕನನ್ನು ಮದುವೆಯಾಗಿದ್ದರು. ಇದರಿಂದ ನೊಂದಿದ್ದಂತಹ ಶ್ರೀಧರನ್ ತಮ್ಮ ಮಗಳನ್ನು ಆಸ್ತಿಯಿಂದ ದೂರವಿಡಲು ನಿರ್ಧಾರ ಮಾಡಿದರು. ತಾವು ಕಷ್ಟಪಟ್ಟು ಸಂಪಾದಿಸಿದ ಆಸ್ತಿಯಲ್ಲಿ ತಾನು ಹೇಳಿದ್ದನ್ನು ಕೇಳಿದಂತಹ ಮಗಳಿಗೆ ಆಸ್ತಿ ಕೊಡಲ್ಲ ಅನ್ನುವಂತಹ ದಿಟ್ಟ ನಿರ್ಧಾರವನ್ನು ಮಾಡಿ ಅವರು ವಿಲ್ ಪತ್ರವನ್ನು ಕೂಡ ಬರ್ಕೊಂಡಿದ್ರು. ತಾವು ಮರಣ ಹೊಂದುವುದಕ್ಕಿಂತಲೂ ಮೊದಲು ತಮಗೆ ಸಂಬಂಧಪಟ್ಟಂತಹ 8 ಮಕ್ಕಳಿಗೆ ಅದನ್ನು ಡಿವೈಡ್ ಮಾಡಿಕೊಟ್ಟು ತಮ್ಮ ವಿಲ್ನಲ್ಲಿ ಅವರು ತಮ್ಮ ಆದೇಶವನ್ನು ಮೊದಲೇ ಹೊರಪಡಿಸಿದರು. ಸೊ ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು, ತಂದೆಯ ಆದೇಶವೇ ದೊಡ್ಡ ಸುಪ್ರೀಂ, ಅದಕ್ಕಿಂತ ದೊಡ್ಡ ಸುಪ್ರೀಂ ಕೋರ್ಟ್ ಬೇಕಾಗಿಲ್ಲ. ತಂದೆಗೆ ನೋವಾಗುವಂತೆ ಮಾಡಿಕೊಂಡಂತಹ ಮಗಳಿಗೆ ಇಲ್ಲಿ ಆಸ್ತಿಯಲ್ಲಿ ಪಾಲು ಕೊಡದೇ ಇರುವುದು ತಪ್ಪಲ್ಲ ಅಂತ ಸುಪ್ರೀಂ ಕೋರ್ಟ್ ವಾದ ಮಾಡಿದೆ. ಮಾತ್ರವಲ್ಲ, ಈ ಘಟನೆ ನಡೆದಿರುವಂಥದ್ದು ಈ ಒಂದು ತಂದೆಯ ಅಂದರೆ ಶ್ರೀಧರನ್ ಎನ್ನುವಂತಹ ವ್ಯಕ್ತಿಯ ಮರಣಾನಂತರ.
ಆ ಮರಣ ನಂತರ ಈ ಒಂದು ಆಸ್ತಿ ವಿವಾದ ಬಂದಂಥ ಸಂದರ್ಭದಲ್ಲಿ, ಆಸ್ತಿಯಲ್ಲಿ ಮಕ್ಕಳಿಗೆ ಪಾಲು ವಿಚಾರ ಬಂದಂಥ ಸಂದರ್ಭದಲ್ಲಿ ಅನ್ಯಧರ್ಮೀಯರನ್ನ ಮದುವೆ ಆಗಿದ್ದಂತಹ ಮಗಳು ಕೂಡ ಆಸ್ತಿ ವಿಚಾರವಾಗಿ ತಕರಾರು ಎತ್ತಿರುವಂಥದ್ದು. ಆ ಒಂದು ವಿಲ್ನಲ್ಲಿ ಆ ಮಗಳಿಗೆ ಆಸ್ತಿಯೇ ಇಲ್ಲ ಅಂತ ಬರೆದಿದ್ರು ಕೂಡ ಮಗಳು ನ್ಯಾಯಾಲಯದ ಮೊರೆ ಹೋಗಿದ್ಲು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ನ್ಯಾಯಾಲಯ ನಿನ್ನೆ ದಿವಸ ತೀರ್ಪನ್ನು ಕೊಟ್ಟಿರುವಂಥದ್ದು. ತಂದೆಯ ನಿಧನದ ನಂತರ ಶೈಲಾ ಅವರು ತನಗೂ ಆಸ್ತಿಯಲ್ಲಿ ಪಾಲು ಬೇಕೆಂದು ಕಾನೂನು ಹೋರಾಟ ಆರಂಭ ಮಾಡಿದರು. ಈ ಹಿಂದೆ ಈ ಒಂದು ವಿಚಾರಣಾ ನ್ಯಾಯಾಲಯ ಮತ್ತು ಹೈಕೋರ್ಟ್ ಶೈಲಾ ಅವರ ಪರವಾಗಿ ತೀರ್ಪನ್ನು ಕೂಡ ನೀಡಿತ್ತು. ಇತರ 8 ಸಹೋದರರಂತೆ ಆಕೆಗೂ ಸಮಾನ ಪಾಲು ನೀಡಬೇಕು ಅಂತ ಆದೇಶವನ್ನು ಹೊರಪಡಿಸಿತು. ಕೆಳ ನ್ಯಾಯಾಲಯಗಳು ತಂದೆ ಬರೆದ ವಿಲ್ ಬಗ್ಗೆ ಸಂಶಯವನ್ನು ವ್ಯಕ್ತಪಡಿಸಿತು. ಅಂದರೆ ಈ ಒಂದು ವಿಲ್ಲನ್ನು ತಂದೆಯೇ ಬರೆದಿದ್ದಾರಾ ಅಥವಾ ಉಳಿದ ಮಕ್ಕಳು ಬರೆಸ್ಕೊಂಡಿದ್ದಾರಾ ಅಥವಾ ಸ್ವತಃ ಬರೆದು ಸೈನನ್ನು ಫೋರ್ಜರಿ ಮಾಡಿದಾರಾ ಎನ್ನುವಂತಹ ಸಂಶಯವನ್ನು ಕೆಳ ನ್ಯಾಯಾಲಯಗಳು ವ್ಯಕ್ತಪಡಿಸಿದವು. ಇನ್ನು ಈ ಒಂದು ವಿಚಾರದ ಬಗ್ಗೆ ಸುಪ್ರೀಂ ಕೋರ್ಟ್ ನೀಡಿದ ಮಹತ್ವದ ತೀರ್ಪಿನ ಪ್ರಮುಖ ಅಂಶಗಳನ್ನು ಗಮನಿಸ್ತಾ ಹೋಗೋಣ. ಹೈಕೋರ್ಟ್ ನೀಡಿದ್ದ ತೀರ್ಪನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಾಗಿತ್ತು. ನ್ಯಾಯಮೂರ್ತಿಗಳಾದಂತಹ ಅಶಾನುದ್ದೀನ್ ಅಮಾನುಲ್ಲಾ ಮತ್ತು ಕೆ ವಿನೋದ್ ಚಂದ್ರನ್ ಅವರಿದ್ದ ಪೀಠವು ಈ ಕೆಳಗಿನ ಪ್ರಮುಖ ಅಂಶಗಳನ್ನು ಉಲ್ಲೇಖಿಸಿ ಆದೇಶವನ್ನು ಹೊರಪಡಿಸಿತು. ಒಬ್ಬ ವ್ಯಕ್ತಿ ತನ್ನ ಸ್ವಂತ ಸಂಪಾದನೆಯ ಆಸ್ತಿಯನ್ನು ಯಾರಿಗೆ ನೀಡಬೇಕು ಎಂಬುದು ಅವರ ವೈಯಕ್ತಿಕ ನಿರ್ಧಾರವಾಗಿರುತ್ತದೆ. ಈ ಪ್ರಕರಣದಲ್ಲಿ ತಂದೆಯು ಸ್ವ ಇಚ್ಛೆಯಿಂದ ವಿಲ್ ಬರೆದಿದ್ದಾರೆ. ಅದರಲ್ಲಿ ಮಗಳನ್ನು ಹೊರಗಿಟ್ಟಿರುವುದು ಅವರ ಹಕ್ಕು ಅಂತ ತೀರ್ಪಲ್ಲಿ ಹೇಳಿರುವಂಥದ್ದು. ಕಾನೂನಿನ ಪ್ರಕಾರ ಗಂಡು ಮತ್ತು ಹೆಣ್ಣು ಇಬ್ಬರಿಗೂ ಸಮಾನ ಹಕ್ಕಿದೆ. ಆದರೆ ಇಲ್ಲಿ ವಿಷಯ ಲಿಂಗ ಸಮಾನತೆಯದ್ದಲ್ಲ, ಬದಲಾಗಿ ವಿಲ್ ಬರೆದ ವ್ಯಕ್ತಿಯ ಹಕ್ಕಿನದ್ದು. ಅಂದರೆ ಆ ಒಂದು ಮರಣ ಹೊಂದುವಂತಹ ಸಂದರ್ಭಕ್ಕೂ ಮೊದಲು ತಂದೆ ಬರೆದಂತಹ ವಿಲ್ಗೆ ಹೆಚ್ಚು ಮಹತ್ವ ಇದೆ. ಇಲ್ಲಿ ಗಂಡು ಹೆಣ್ಣುವಂತಹ ಸಮಾನತೆಯ ವಿಷಯ ಬರೋದೇ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತಾಕೀತಾಗಿ ಹೇಳಿರುವಂಥದ್ದು. ಇನ್ನು ಸುಪ್ರೀಂ ಕೋರ್ಟ್ ಮಹತ್ವದ ಹೇಳಿಕೆಯೊಂದನ್ನು ಕೂಡ ಕೊಟ್ಟಿರುವಂಥದ್ದು. ಇಲ್ಲಿ ಈ ಒಂದು ವಿಚಾರದಲ್ಲಿ ಅಪ್ಪನ ತೀರ್ಮಾನವೇ ದೊಡ್ಡ ಸುಪ್ರೀಂ ಅಂತ ಹೇಳಿರುವಂಥದ್ದು. ತಂದೆಯ ವಿಶ್ವಾಸಕ್ಕೆ ಧಕ್ಕೆ ತರುವಂತೆ ಅಥವಾ ಅವರ ಮನಸ್ಸಿಗೆ ನೋವಾಗುವಂತೆ ಮಗಳು ವರ್ತಿಸಿದಾಗ ಆಕೆಯನ್ನ ಆಸ್ತಿಯಿಂದ ವಂಚಿತಗೊಳಿಸುವ ಹಕ್ಕು ತಂದೆಗೆ ಖಂಡಿತವಾಗಿಯೂ ಇದ್ದೇ ಇದೆ. ನ್ಯಾಯಾಲಯದ ಹಸ್ತಕ್ಷೇಪ ಈ ಒಂದು ವಿಚಾರದಲ್ಲಿ ಖಂಡಿತವಾಗಿಯೂ ಮಾಡೋದಿಕ್ಕೆ ಆಗೋದೂ ಇಲ್ಲ, ಮಾಡೋದೂ ಇಲ್ಲ ಅಂತ ಕೂಡ ಹೇಳಿರುವಂಥದ್ದು. ವಿಲ್ ಕಾನೂನುಬದ್ಧವಾಗಿ ಮತ್ತು ವ್ಯಕ್ತಿಯ ಪೂರ್ಣ ಪ್ರಜ್ಞೆಯಲ್ಲಿದ್ದಾಗ ಬರೆಯಲ್ಪಟ್ಟಿದ್ದರೆ ನ್ಯಾಯಾಲಯಗಳು ಅದರಲ್ಲಿ ಹಸ್ತಕ್ಷೇಪ ಮಾಡಲೇಬಾರದು ಅಂತ ಖಡಾಖಂಡಿತವಾಗಿ ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಸಾಮಾನ್ಯವಾಗಿ ತಂದೆ ಯಾವುದೇ ವಿಲ್ ಬರೆಯದೆ ನಿಧನರಾದರೆ ಹಿಂದೂ ಉತ್ತರಾಧಿಕಾರ ಕಾಯ್ದೆಯಡಿಯಲ್ಲಿ ಮಗಳಿಗೆ ಸಮಾನ ಪಾಲು ಸಿಗುತ್ತದೆ. ಆದರೆ ಈ ಪ್ರಕರಣದಲ್ಲಿ ತಂದೆಯು ಉದ್ದೇಶಪೂರ್ವಕವಾಗಿ ಮಗಳನ್ನು ದೂರವಿಡಲು ವಿಲ್ ಸಿದ್ಧಪಡಿಸಿದರು. ಮಗಳು ಸಮುದಾಯದ ಹೊರಗೆ ವಿವಾಹವಾದದ್ದು ಮತ್ತು ತಂದೆಯ ಮಾತನ್ನು ಮೀರಿದ್ದು ಇಲ್ಲಿ ಪ್ರಮುಖ ಕಾರಣವಾಗಿತ್ತು. ಈ ಒಂದು ವಿಚಾರದಲ್ಲಿ ಮಗಳು ನೀಡಿದಂತಹ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ತಿರಸ್ಕಾರ ಮಾಡಿರುವಂಥದ್ದು. ಅಂದರೆ ಈ ಮೊದಲು ಕೆಳಮಟ್ಟದ ನ್ಯಾಯಾಲಯ ಅಥವಾ ಹೈಕೋರ್ಟ್ ಆ ಒಂದು ಮಗಳಿಗೆ ನ್ಯಾಯ ಒದಗಿಸಿ ಕೊಡಬೇಕು ಅಂತ ಹೇಳ್ಕೊಂಡಿದ್ರು ಕೂಡ ಈ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ತಂದೆಯ ಆದೇಶವೇ ದೊಡ್ಡ ಸುಪ್ರೀಂ, ಅದಕ್ಕಿಂತ ದೊಡ್ಡ ಸುಪ್ರೀಂ ಕೋರ್ಟ್ ಬೇಕಾಗಿಲ್ಲ ಎನ್ನುವಂತಹ ವಿಚಾರ ಮೊದಲು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಿರುವಂಥದ್ದು. ಸೊ ಇವೆಲ್ಲವನ್ನು ಕಾನೂನು ವ್ಯವಸ್ಥೆ ಇಷ್ಟೊಂದು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಳ್ತಾ ಇರುವಂತಹ ಸುಪ್ರೀಂ ಕೋರ್ಟ್ ವಿಚಾರಗಳು ಹೊರಗಡೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಕಾನೂನು ವ್ಯವಸ್ಥೆ ಇನ್ನೂ ಜೀವಂತವಾಗಿದೆ ಎನ್ನುವುದಕ್ಕೆ ಇದೊಂದು ನಿದರ್ಶನ ಅಂತ ನಾವು ಹೇಳ್ಬೋದು. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.